Hello ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ಇವತ್ತು ಊರಿಂದ ಬೆಣ್ಣೆ ತರಿಸಿದ್ದೆ. ಸೊ ಅದನ್ನು ಕಾಯಿಸ್ತಾ ಇದ್ದೀನಿ, ತುಪ್ಪ ಮಾಡ್ತಾಯಿದ್ದೀನಿ. ಆ ವಿಡಿಯೋ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬೆಣ್ಣೆನ ನಾನು ಈ ಥರ ಒಂದು ತಪ್ಪಲಿಗೆ ಹಾಕಿ, ತಳ ದಪ್ಪ ಇರೋ ತಪ್ಪಲಿಗೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಈಗ ನೋಡಿ, ಬೆಣ್ಣೆ ಎಲ್ಲ ಕರಗಿ ನೊರೆ ಬರೋ ಥರ ಆಗ್ತಾಯಿದೆ. ಈ ನೊರೆ ಎಲ್ಲ ಬಂದು ನೊರೆ ಕಮ್ಮಿ ಆಗಬೇಕು. ಅಲ್ಲಿವರೆಗೂ ನಾವು ಬೆಣ್ಣೆನ ಕಾಯಿಸ್ತಾ ಇರಬೇಕು. ಮತ್ತು ಅವಾಗವಾಗ ಒಂದು ಸರಿ ನೀವು ಕೈ ಹಾಕಿ ಅದನ್ನು ತಿರುಗಿಸ್ತಾ ಇರಬೇಕು. ಹಾಗೆ ಸ್ನೇಹಿತರೆ, ನಿಮ್ಮೆಲ್ಲರ ಹತ್ರ ನಾನು ಒಂದು ವಿಷಯನ ಶೇರ್ ಮಾಡ್ಕೊಬೇಕು, ಖುಷಿ ವಿಷಯ. ಯಾವ್ದೇನಪ್ಪ ಅಂದರೆ, ನನ್ನ ಚಾನಲ್ಗೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ನನ್ನ ಶಾರ್ಟ್ ವೀಡಿಯೋಸ್ಗಳನ್ನ ನೀವು ಹೇಗೆ ನನಗೆ ನೋಡಿ ಪ್ರೋತ್ಸಾಹ ಕೊಡ್ತಿದ್ರೋ ಅದೇ ರೀತಿ ನನ್ನ ಲಾಂಗ್ ವೀಡಿಯೋಸ್ಗಳನ್ನ ನೋಡಿ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈಗ ಬೆಣ್ಣೆ ಎಲ್ಲ ಕರಗಿ ಆ ನೊರೆ ಕೂಡ ಈಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಇದಾದಮೇಲೆ ಇದಕ್ಕೆ ಕೆಲವೊಂದು ಪದಾರ್ಥಗಳನ್ನ ಸೇರಿಸ್ಕೊಬೇಕು. ಅದು ಮರಳು ಮರಳಾಗಿ ಬರಬೇಕು ಅಂದರೆ ಅದಕ್ಕೆ ಏನೇನು ಹಾಕ್ಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಮೊದಲಿಗೆ ನಾನಿಲ್ಲಿ ಒಂದು ತಟ್ಟೆಲಿ ಎಲ್ಲ ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಒಂದು ವಿಳೆದೆಲೆ, ಇದು ನಾಟಿ ವಿಳೆದೆಲೆ, ಸ್ವಲ್ಪ ಒಣಗ್ದಾಗಿದೆ ಬಟ್ ಪರವಾಗಿಲ್ಲ. ಒಂದು ಐದರಿಂದ ಆರು ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ, ಒಂದು ಚಿಟಿಕೆಯಷ್ಟು ಸಕ್ಕರೆ, ಅದಾದಮೇಲೆ ಸ್ವಲ್ಪ ಅರಿಶಿಣ, ಇವನ್ನೆಲ್ಲ ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ಫುಲ್ಲು ನೊರೆ ಎಲ್ಲ ಕಮ್ಮಿಯಾಗಿದೆ. ಒಂದು ಸರಿ ಈ ಥರ ಎಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತುಪ್ಪ ಹಾಕ್ತಾಯಿದೆ. ಹೇಗೆ ಗೊತ್ತಾಗುತ್ತೆ ಅಂದರೆ ಈ ಥರ ಸೈಡೆಲ್ಲ ಅಂಟ್ತಾ ಇರುತ್ತೆ, ಆವಾಗ ನಮ್ಗೆ ಗೊತ್ತಾಗುತ್ತೆ ಇದು ತುಪ್ಪ ಹಾಕ್ತಾಯಿದೆ ಅಂತ. ಈ ಟೈಮಲ್ಲಿ ನಾವು ತೊಗೊಂಡಿರೋ ಪದಾರ್ಥಗಳನ್ನ ಸೇರಿಸ್ಕೊಬೇಕು. ಮೊದಲಿಗೆ ನಾನು ಮೆಂತ್ಯ ಕಾಳನ್ನ ಹಾಕ್ಕೊತೀನಿ. ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ, ಉಪ್ಪು ಮತ್ತು ಸಕ್ಕರೆನ ಹಾಕ್ಕೊಂಬಿಡಿ. ಫಸ್ಟು ಈ ಮೆಂತ್ಯ ಕಾಳು ಮತ್ತು ವೀಳ್ಯದೆಲೆ, ಬೆಳ್ಳುಳ್ಳಿ, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಅದು ತುಪ್ಪದಲ್ಲಿ ಗೋಲ್ಡನ್ ಕಲರ್ ಆಗಬೇಕು. ಬೆಣ್ಣೆ ಕರಗಿದ ತಕ್ಷಣವೇ ಯಾವುದೇ ಕಾರಣಕ್ಕೂ ಮೆಂತ್ಯ ಬೆಳ್ಳುಳ್ಳಿ ಎಲ್ಲ ಹಾಕಬೇಡಿ. ಅದು ತುಪ್ಪ ಕುದಿಯುವಾಗ ಅದು ಕುದ್ದಿ ತುಪ್ಪ ಕಹಿ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ತುಪ್ಪ ರೆಡಿ ಆಗ್ತಿದೆ ಅನ್ನೋ ಟೈಮಲ್ಲಿ ಈ ಪದಾರ್ಥಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಮರಳು ಮರಳಾಗಿ ಬರಬೇಕು ಅಂದರೆ ನಾವು ಇಲ್ಲಿ ಉಪ್ಪು ಮತ್ತು ಸಕ್ಕರೆನ ಆ್ಯಡ್ ಮಾಡ್ಕೊತೀವಲ್ಲ, ಇದರಿಂದನೇ ತುಪ್ಪ ಮರಳು ಮರಳಾಗಿ ಬರೋದು. ತುಪ್ಪ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಬೇಕನ್ನೋ ಒಂದು ಸ್ವಲ್ಪ ಮುಂಚೆ ನಾವು ಉಪ್ಪು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮುಂಚೆ ಹಾಕ್ಕೊಬೇಡಿ. ಮುಂಚೆ ಹಾಕ್ಕೊಂಡ್ರೆ ಅದು ಮರಳು ಮರಳಾಗಿ ಬರಲ್ಲ. ಲಾಸ್ಟಲ್ಲಿ ಹಾಕಿದ್ರೇ ಅದು ಮರಳು ಮರಳಾಗಿ ಬರೋದು. ಈಗೆಲ್ಲ ಆಗಿದೆ, ತುಪ್ಪ ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ. ಇಷ್ಟೇ ಸ್ನೇಹಿತರೆ, ನೀವು ಈ ಟಿಪ್ಸ್ನ ಫಾಲೋ ಮಾಡಿ, ನಿಜವಾಗ್ಲೂ ಅಂಗಡೀಲಿ ಸಿಗೋ ಹಾಗೆಯೇ ಮರಳು ಮರಳಾಗಿ ತುಪ್ಪ ಬರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ನಂಗೆ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.